ಕರ್ನಾಟಕ ರಾಜ್ಯದಲ್ಲಿ ಆರು ವಿಶ್ವವಿದ್ಯಾಲಯಗಳಿಗೆ ಕುಲಪತಿಗಳ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ ಕುಲಪತಿಗಳ ನೇಮಕಾತಿಯಲ್ಲಿ ಒಂದು ಪಾರದರ್ಶಕತೆ ಇರಬೇಕು ಅರ್ಹತೆ ಯೋಗ್ಯತೆ ಮತ್ತು ಸಾಮಾಜಿಕ ನ್ಯಾಯದ ಮಾನದಂಡದ ಮೇಲೆ ಕುಲಪತಿಗಳ ನೇಮಕಾತಿ ಮಾಡ್ಕೋಬೇಕು ಮತ್ತು ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ಸ್ಥಾನಮಾನ ಪಡೆದದ ಆರು ವಿಶ್ವವಿದ್ಯಾಲಯಗಳಲ್ಲಿ ಎರಡು ವಿಶ್ವವಿದ್ಯಾಲಯಗಳಿಗೆ ನಮ್ಮ ಭಾಗದವರಿಗೆ ಕುಲಪತಿ ಅಂತೇಳಿ ನೇಮಕ ಹೇಳಿ ನಾವು ಸರ್ಕಾರಕ್ಕ ಮತ್ತು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೇವೆ ಕುಲಪತಿ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ಮತ್ತು ಶಿಫಾರಸು ಮುಲಾಜಿಗಳು ಎಲ್ಲ ನಡೆದ್ರ ಆ ಕುಲಪತಿ ಆದವ ಏನು ಮಾಡ್ತಾನಂದ್ರೆ ಆ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ವಿಶ್ವವಿದ್ಯಾಲಯಕ್ಕೆ ನೇಮಕ ಆದ ಅಂದ್ರೆ ಅವನು ಭ್ರಷ್ಟಾಚಾರ ಮಾಡ್ತಾನೆ ಶಿಕ್ಷಕ ಶಿಕ್ಷಕೇತರ ನೇಮಕಾತಿಯಲ್ಲಿ ತಂದೆ ಆದ ರೂಲ್ ಮಾಡ್ಕೊತಾನೆ ನಿಯಮಗಳು ಮಾಡ್ಕೊತಾನ ನೇಮಕಾತಿ ನಿಯಮಗಳು ಮಾಡ್ತಾನೆ ಯಾಕಂದ್ರೆ ಸರ್ಕಾರದ ಭಾರತ ಸರ್ಕಾರದ ಒಂದು ಯು ಜಿ ಸಿ ನಾನ್ಸ್ ಅದ ಯು ಜಿ ಸಿ ನೇಮಕಾತಿ ನಿಯಮ ಪ್ರಕಾರ ಏಯ್ಟಿ ಪರ್ಸೆಂಟ್ ಏನದಲ್ಲ ಅಕಾಡೆಮಿಕ್ ಶೈಕ್ಷಣಿಕವಾಗಿ ಪರಿಗಣಿಸಬೇಕು ಟೆನ್ ಪರ್ಸೆಂಟ್ ಏನದಲ್ಲ ಪಬ್ಲಿಕೇಶನ್ ಪರಿಗಣಿಸಬೇಕು ಮತ್ತು ಹತ್ತು ಪರ್ಸೆಂಟ್ ಏನದಲ್ಲ ಅವ್ರದ್ದು ಟೀಚಿಂಗ್ ಕೆಪೆಸಿಟಿ ಏನದ ಅದು ಟೆಸ್ಟ್ ಮಾಡಿ ನೂರು ಪರ್ಸೆಂಟ್ ಮಾರ್ಕ್ಸ್ಗಳು ತೊಗೊಂಡು ನೇಮಕಾತಿ ಮಾಡಿಕೊಳ್ಬೇಕಂತದ ಆದರೆ ಈಗ ಏನದಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಉದಾಹರಣೆಗಾಗಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದವರು ಇವೆಲ್ಲ ಗಾಳಿಗೆ ತೋರಿ ಆರು ಐವತ್ತು ಮಾರ್ಸ್ ತಂಬಲ್ಲೇ ಇಟ್ಕೊಂಡು ಯಾಕಂದ್ರೆ ಐವತ್ತು ಮಾರ್ಕ್ಸು ಯೂನಿವರ್ಸಿಟಿವಲ್ಲೇ ಇಟ್ಕೊತಾರೆ ಯಾಕಂದ್ರೆ ದುಡ್ಡು ತಿನ್ಲಾಕ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮಾರ್ಸ್ ಹೆಚ್ಚು ಹಾಕಿ ನೇಮಕಾತಿ ಮಾಡ್ಕೊತಾರೆ ಯಾಕೆ ಅಂದ್ರೆ ಅವ್ರು ದುಡ್ಡು ಕೊಟ್ಟು ಬಂದಂಥ ಕುಲಪತಿ ಏನು ಮಾಡ್ತಾನೆ ದುಡ್ಡು ಇಲ್ಲಿ ಉಸೂಲಿ ಮಾಡ್ತಾರೆ ಮತ್ತು ಅನರ್ಹ ಅಯೋಗ್ಯವಾದಂಥ ಟೀಚಿಂಗ್ ಫ್ಯಾಕಲ್ಟಿ ಬರ್ತಾರ ಅಂಥ ಶಿಕ್ಷಕರಲ್ಲಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗಲ್ಲ ಅದು ಗುಲ್ಬರ್ಗಾ ವಿಶ್ವವಿದ್ಯಾಲಯ ನಲ್ವತ್ತು ಐದು ವರ್ಷ ಪೂರ್ವದಲ್ಲಿ ಏನು ಸ್ಥಾಪನೆ ಆಯಿತು ತಂದೆ ಆದಂಥ ಶ್ರೀಮಂತ ಇತಿಹಾಸದಿಂದ ಮೇರೆದಂಥ ಗುಲ್ಬರ್ಗ ವಿಶ್ವವಿದ್ಯಾಲಯ ಇದ್ರ ಘನತೆ ಪೂರಾ ಉತ್ತುಂಗ ಕೇಳಿದ್ದಿತ್ತು ಗುಲ್ಬರ್ಗ ಅಂತ ಧಾರವಾಡ ಯೂನಿವರ್ಸಿಟಿ ಬೆಂಗಳೂರು ಯೂನಿವರ್ಸಿಟಿ ಲೆವೆಲ್ದಾಗ ನಾವು ಗಣನೆ ಇದ್ದೀವಿ ಅಂಥ ಶ್ರೀಮಂತ ಇತಿಹಾಸದಿಂದ ಮೇರೆದಂಥ ಗುಲ್ಬರ್ಗ ವಿಶ್ವವಿದ್ಯಾಲಯ ತನ್ನ ಅಸ್ತಿತ್ವ ಕಳೆದುಕೊಳ್ಳೋಕ ಕಾರಣ ಅಂದ್ರೆ ಸಕಾಲಕ್ಕೆ ನೇಮಕಾತಿಗಳು ಆಗಿಲ್ಲ ಮತ್ತು ಅಲ್ಲಿ ವಿಶ್ವವಿದ್ಯಾಲಯದಲ್ಲಿ ಬೇರೆ ಬೇರೆ ಕಾರಣದಿಂದ ತನ್ನ ಅಸ್ತಿತ್ವ ಘನತೆ ಕಳ್ಕೊಂಡದ ಅದಕ್ಕೆ ನಮಗೆ ಭಾಳ ದುಃಖ ಅದ ಯಾಕಂದ್ರೆ ಗುಲ್ಬರ್ಗ ವಿಶ್ವವಿದ್ಯಾಲಯ ನಮ್ಮ ನಮ್ಮ ನಮ್ಮೆಲ್ಲರದು ಪ್ರತಿಯೊಬ್ಬ ನಾಗರಿಕ ಆಸ್ತಿ ಅದ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ನೌಕರಿ ಮಾಡೋರು ಅಷ್ಟು ಸೀಮಿತ ಅಷ್ಟೇ ಅವ್ರಿಗೆ ಸಂಬಂಧ ಇಲ್ಲ ನಮ್ಮ ಪ್ರತಿಯೊಬ್ಬ ನಾಗರಿಕರು ಗುಲ್ಬರ್ಗ ವಿಶ್ವವಿದ್ಯಾಲಯ ಸಂಬಂಧದ ಬೀದರ್ ವಿಶ್ವವಿದ್ಯಾಲಯ ಸಂಬಂಧದ ರಾಯಚೂರು ವಿಶ್ವವಿದ್ಯಾಲಯ ಸಂಬಂಧದ ಅದೇ ರೀತಿಯಾಗಿ ಬಳ್ಳಾರಿ ವಿಶ್ವವಿದ್ಯಾಲಯ ಸಂಬಂಧದ ಕಲ್ಯಾಣ ಕರ್ನಾಟಕದ ನಾಗರಿಕರಿಗೆ ಎಲ್ಲ ವಿಶ್ವವಿದ್ಯಾಲಯ ಸಂಬಂಧದ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯ ಹಳೆ ವಿಶ್ವವಿದ್ಯಾಲಯದ ಮತ್ತು ಈ ವಿಶ್ವವಿದ್ಯಾಲಯಕ್ಕೆ ಕುಲಪತಿ ಕುಲಪತಿ ಕುಲಸಚಿವರು ಸೇರಿದಂತೆ ಸುಮಾರು ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳು ಏನದಲ್ಲ ಇಲ್ಲಿ ಖಾಲಿ ಅವ ಕುಲಪತಿ ಹಿಡ್ಕೊಂಡು ಪಿಯುವಂತನ ಹುದ್ದೆಗಳು ಖಾಲಿನೇವ ಇಲ್ಲಿ ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೀವಿ ಮೊದಲನೇ ಹಂತವಾಗಿ ಒಳ್ಳೆ ಕುಲಪತಿಗೆ ನೇಮಕಾತಿ ಮಾಡಿದ್ರೆ ಅರ್ಧ ಸಮಸ್ಯೆ ನಮ್ಮ ಬಗೆಹರಿ ಒಳ್ಳೆ ಕುಲಪತಿ ಬಂದರೆ ನಮ್ಮ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಒಳ್ಳೆ ನೇಮಕಾತಿಗಳಾಗ್ತವೆ ಎಲ್ಲ ನೇಮಕಾತಿಗಳು ಶಿಕ್ಷಕ ಶಿಕ್ಷಕೇತರ ನೇಮಕಾತಿಗಳು ಆದು ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಕಲ್ಯಾಣ ಕರ್ನಾಟಕದ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣ ಸಿಗ್ತವೆ ಯಾಕಂದ್ರೆ ನಾವು ಬಡವ್ರು ನಾವು ಬಹಳ ಬೀದರ್ ಗುಲ್ಬರ್ಗ ರಾಯಚೂರು ಕೊಪ್ಪಳ ಯಾದಗಿರಿ ಈ ಭಾಗದೇನು ಏಳು ಜಿಲ್ಲಾದಲ್ಲಿ ವಿಶೇಷವಾಗಿ ಬೀದರ್ ಗುಲ್ಬರ್ಗ ಯಾದಗಿರ್ ಈ ಒಂದು ಮೂರು ಜಿಲ್ಲೆಯ ನಾ ವಿದ್ಯಾರ್ಥಿಗಳಪ್ಪ ಇಲ್ಲಿ ಶಿಕ್ಷಣ ಪಡಿತಾರೆ ಮತ್ತು ಇಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿಲ್ಲ ಅಂದ್ರೆ ಅವರು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ನೌಕರಿ ಹೆಂಗೆ ಪಡಲಕ್ಕೆ ಸಾಧ್ಯದ ನೌಕರಿ ಸಿಗ್ಲಕ್ಕೆ ಸಾಧ್ಯದೇನು ವಿಜ್ಞಾನಿಗಳಾಗ್ಲಕ್ಕೆ ಸಾಧ್ಯದೇನು ಅವ್ರು ಬೇರೆ ಬೇರೆ ಕ್ಷೇತ್ರದಲ್ಲಿ ದೊಡ್ಡ ವ್ಯಕ್ತಿಗಳಾಗ್ಲಕ್ಕೆ ಸಾಧ್ಯದೇನು ಅದಕ್ಕೆ ನಾನು ಸರ್ಕಾರಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಸನ್ಮಾನ್ಯ ಬಸವರಾಜ್ ದೇಶಮುಖ್ ಸೇರಿದಂತೆ ಪ್ರೊಫೆಸರ್ ನಮ್ಮ ಆರ್ ಕೆ ಹುಡುಗಿಯವರು ಪ್ರೊಫೆಸರ್ ಬಸವರಾಜ್ ಕುಮ್ಮನವರು ಪ್ರೊಫೆಸರ್ ಗುಲ್ಶೆಟ್ಟಿಯವರು ಡಾಕ್ಟರ್ ಮಾಜಿದ ದಾಗಿ ಮನೀಶ್ ರಾಜು ಸೇರಿದಂತೆ ಎಲ್ಲರೂ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡೋ ಮುಖಾಂತರ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾಯಿದ್ದೀವಿ ನಮ್ಮ ಒಂದು ಕುಲಪತಿಗಳು ಏನಪ್ಪ ಅಂದ್ರೆ ಅರ್ಹ ಕುಲಪತಿಗೆ ಪಾರದರ್ಶಕಡಿಯಲ್ಲಿ ಸಾಮಾಜಿಕ ನ್ಯಾಯ ಕೊಡುವ ಮುಖಾಂತರ ಮುನ್ನೂರ ಎಪ್ಪತ್ತೊಂದನೇ ಕಲಂಕ ಏನಪ್ಪ ಮೀಸಲಾತಿ ನೀಡುವ ಮುಖಾಂತರ ಇವ ಆರು ವಿಶ್ವವಿದ್ಯಾಲಯಗಳಿಗೆ ನಮ್ಮವ್ರಿಗೆ ಅವಕಾಶ ಕೊಡಬೇಕು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಹುದ್ದೆಗಳು ಭರ್ತಿ ಮಾಡಿ ನಮಗೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಬೇಕು ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಏನು ಸುಮಾರು ನೂರಾರು ಎಕರೆ ಜಮೀನದ ಆ ಜಮೀನಲ್ಲಿ ಸಿಕ್ಕೋರು ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ಕೇಳ್ತಾರೆ ಶೈಕ್ಷಣಿಕ ಉದ್ದೇಶಕ್ಕೆ ಬಿಟ್ಟು ಬೇರೆ ಯಾವ ಉದ್ದೇಶನೂ ಯಾರಿಗೂ ಜಾಗ ಕೊಡಬಾರ್ದು ಅಂತೇಳಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ರಿಗಿಯವರಿಗೆ ನಾವು ಆಗ್ರಹ ಮಾಡ್ತೀವಿ ಮತ್ತು ಅಂಥದ್ದು ಏನಾರ ಅವರು ಬೇರೆ ಉದ್ದೇಶಕ್ಕೆ ವ್ಯಾಪಾರ ಮನೋಭಾವನೆ ಇಟ್ಕೊಂಡು ವಾಣಿಜ್ಯ ಮನೋಭಾವನೆ ಇಟ್ಕೊಂಡು ಬೇರೆ ಬೇರೆ ಉದ್ದೇಶಕ್ಕೆ ಶೈಕ್ಷಣಿಕೇತರ ಉದ್ದೇಶಕ್ಕೆ ಅಲ್ಲಿ ಏನಾರ ಸ್ಥಳಾವಕಾಶ ಕೊಟ್ಟರೆ ನಾವು ಖಂಡಿಸ್ತೀವಿ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ ಓಕೆ